ರೈತರು ನಾವು ರೈತರಲ್ಲಿ ಸ್ವಲ್ಪ ಎಲ್ಲ ನಾಲ್ಕು ಮಂದಿ ಹಿರಿಯರಾಗ ಡಿಸ್ಕಷನ್ ಮಾಡಿ ಯಾರಿಗ ಏನ್ ಸಮಸ್ಯೆ ಐತಿ ಏನ್ ಇಲ್ಲ ಅನ್ನೋದು ಒಂದ್ ಸ್ವಲ್ಪ ಬೇಕಿಲ್ಲ ರೀ ಅವ್ರಿಗೆ. ಅಲ್ರಿ, ಒಂದ ತರ ನೋಡ್ರಿ, ಒಂದ ತರ ಬಿಲ್ಲಿಂದ ನೋಡ್ರಿ ಅಂದ್ರ ಇನ್ನೊಂದ್ ರೈತ ಕಷ್ಟದಾಗ ಇರ್ತಾನ, ಬ್ಯಾಂಕಿನ ರೊಕ್ಕ ತುಂಬುದಿರ್ತೈತಿ ಅಲ್ಲಿ, ಅಲ್ಲಿ ಒಂದ್ ಮದ್ವಿ ಕಾರ್ಯ ಇರ್ತೈತಿ ಅಲ್ಲಿ. ಇಷ್ಟೆಲ್ಲ ಮಾಡಿ ಇವ್ರಿಗೂ ತಿಳಿಬೇಕಿಲ್ಲ ರೈತರಿಗೆ.
ಅವ್ರ ರೈತರ ಮಕ್ಕಳಿಗೆ ಸುಟ್ಟಿತ್ತು ಒಂದ ಮುಂದ ವಿಚಾರಣೆ ರೈತರ ಫ್ಯಾಕ್ಟ್ರಿ ಮಾಲಕರು ಕೇಳ್ಬೇಕಾಗಿತ್ತ. ಇಲ್ಲಿ ಸುಟ್ಟಾರಂದ್ರ ನಮ್ ಮುಧೋಳ ಸರ್ಕಲ್ ಅವ್ರ ಕಬ್ಬ ನಾವು ತಗೊಂಗಿಲ್ಲ, ನಾವು ಲೋಕಲ್ ಅವ್ರ ಹೇಳ್ತೀವಿ. ನಾವ್ ಏನಿದ್ರು ಮಾಲೇಪುರ ಸರ್ಕಲ್ ಹಿಡ್ಕೊಂಡ ಮೂಡಲಗಿ ಮುಗುವಕ ತಗೋತೀವಿ, ಉಳ್ಕಿ ತಗೊಂಗಿಲ್ಲ ಕಬ್ಬ. ಅವರು ಬಂದು ಮುಧೋಳ ಸರ್ಕಲ್ ಗಾಡಿ ಅಂದ್ರೆ ನಾವು ಸುಡ್ತೀವಿ. ನಾವ ಲೋಕಲ್ದವ್ರ ಫ್ಯಾಕ್ಟ್ರಿಯಿಂದ ಒಂದು ತನ ತುಡ್ತೀವಿ. ಯಾಕಂದ್ರೆ ನಿನ್ನೆ ದನಕ್ ಮೇವ್ ಇದ್ರಿಕಿಲ್ಲ, ಇವತ್ ಕಡ್ದದ್ವು ನಮಗ್ ಡೈಪ್ಗಳು ಸುಟ್ಟಾವ, ಗಾಡಿಗಳು ಸುಟ್ಟಾವ. ಮುಂದಂತೆ ಅವ್ರ ಮುಧೋಳದವ್ರ ಗಾಡಿಗಳು ಬಂದು ಅಂದ್ರ ನಾವು ಸುಡವ್ರ ಪಕ್ಕ ಸುಡ್ತೀವಿ. ಒಳ್ಳೆ ಬರೀ ಸರ್ಕಲ್ದಾಗ ಬಂದ್ರ ಸುಡ್ತೀವಿ.
ಮೂರ್ ಸಾವಿರದ ಮುನ್ನೂರ ನಿನ್ನೆ ಆದೇಶ ಆಗೈತ್ರಿ. ಇಲ್ಲಿ ಫ್ಯಾಕ್ಟ್ರಿ ಮಾಲಕರು ಹ್ಞೂ ಅಂದಾರ್ರಿ. ಇವ್ರ ಯಾಕೆ ಖರೆ ಹೊತ್ತು ಬ ಈಗ ಬಂದು ಉರಿ ಹಚ್ಬೇಕ್ರಿ? ಅಲ್ಲಿ ಒಂಬತ್ ದಿವ್ಸ ಕೂತೀವ್ರಿ, ಅವ ಬಂದಾನ್ರಿ. ಅವತ್ ಬಂದವ ನನ್ಗ ಒಪ್ಪಿಗೆ ಇಲ್ಲ, ಅಲ್ಲೇ ಹೋರಾಟ ಮಾಡತ್ತೇನ, ಅಲ್ಲೇ ಕುಂಡ್ಬೇಕಲ್ಲ, ಫ್ಯಾಕ್ಟ್ರಿಗೆ ಯಾಕೆ ಬರ್ಬೇಕು ಅವ? ಈಗ ನಮ್ಮ ವಾಣ ಸುಟ್ಟವ್ರಿ, ಅವ್ನ್ ಕೊಡ್ಬೇಕ್ರಿ ಬಂದ್. ಅಂದ್ರ ನಾವು ಇಲ್ಲಿ ಹೇಳ್ತೀವ್ರಿ, ಇಲ್ಲ ಇಲ್ಲೇ ಕುಂಡ್ರ ನಾವು ಧರ್ನಿ ಬಾ ಬರ ಕರ್ಸ್ರಿ ಅವ್ರನ್ನ.
ಇಲ್ಲೇನ್ರಿ ಹರ್ಯಾಗ ಮುಗಳಕ್ ಹೋಗೋದ್ರಿ, ಮುಗಳಕ್ ಹೋಗಿ ಅವ್ರ ಸಾಯ್ ಕೂತಾರಿ ಉರಿ ಹತ್ತದ, ಸಾಯ್ ಮೊದಲ.
ನಮ್ಮ ಎರಡು ಗಾಡಿ ಸುಟ್ಟವ್ರಿ. ಹಾ, ಅವ ಹತ್ತಾನ್ರಿ, ಅವ ಉರಿ ಹಚ್ಚಾನ್ರಿ ಅದನ್ನ. ಅವ್ರನ್ನ ಹಚ್ಚುದ ಅವ ಉರಿ ಹಚ್ಚಾನ್ರಿ ಅದನ್ನ.
ಹಾ, ಮೊದಲ.
ಹಾ, ಅವ ಯಾವ ನಾವು ಅವ್ನ್ ಭೂಮಿ ಸೀಮೆ ಐತೋ ನಾವು ವಾಣಗಳದಾವ ನಮ್ಗೆ ಗೊತ್ತಾಕೈತಿ.
ಅವ ಉರಿ ಹಚ್ಚಾನ್ರಿ.
ರೈತ ಸಂಘದ ಅಧ್ಯಕ್ಷನೇ ಅಂದನ್ರಿ ಅವ, ಅವ ಹಚ್ಚಾನ ಉರಿ ಅದನ್ನ. ಅವನ್ ಬಿಟ್ರೆ ಯಾರು ಹಚ್ಚಲ್ರಿ. ಅವ್ನ್ ಬರ್ಬೇಕಾಗಿತ್ರಿ ಇವತ್ತ.
ನಿಜವಾದ ರೈತ ಆದ್ರೆ ಈ ರೀತಿ ಮಾಡಬಾರ್ದ್ರಿ. ನಾ ದಯಮಾಡಿ ಮೀಡಿಯಾ ಮೂಲಕ ಶಶಿಕಾಂತ್ ಗುರುಜಿ ಅವರಲ್ಲಿ, ಚುನಾಪ ಪೂಜಾರಿ ವಿನಂತಿ ಮಾಡ್ಕೋತ ನಾನು. ಏನ್ ವಿನಂತಿ ಮಾಡ್ಕೊಂತಪ್ಪ ಅಂದ್ರ, ಸರ್ಕಾರ ಲೆವೆಲ್ ಮುಗಿದಿತ್ತು. ಆ ಕಬ್ಬಿನ ಇದಕ್ಕಾಗಿ ಇವತ್ತು ಮಾಡಿದಂತ ರೈತರಿಗೆ ಅನ್ಯಾಯ ಆಗೈತಿ. ಯಾಕೆ ಅನ್ಯಾಯ ಆತ್ಪ ಅಂತ ತಿಳ್ಕೊಂಡು ನಾ ಹೇಳ್ತನಪ್ಪ ಅಂದ್ರೆ, ಇವತ್ತು ನಿಮಗೆ ವಿನಂತಿ ಮಾಡ್ಕೋತನು, ದಯಮಾಡಿ ಅವ್ರು ಯಾರು ನಿಮ್ ನಮ್ಮ ಮುಖ ನಿಮ್ಮ ಮುಖಂಡ ತೋದಾರ ಹತ್ತು ದಿನ ನಾವು ಹೋರಾಟ ಮಾಡಿದ್ವಿ, ಶಾಂತಿಯುತವಾಗಿ ಹೋರಾಟ ಆಗಿತ್ತು. ಇವತ್ತಿನ ದಿನ ಏನಾಗೈತಪ್ಪ ಅಂದ್ರ, ಬಾಗಲಕೋಟೆ ಯಾರ ರೈತರದಾರಲ್ಲ, ಆ ರೈತರ ಮನಿ ಯಾರದಾರ ಮುಖಂಡರದ ಅವ್ರ ಆ ಮುಖಂಡರನ್ನ ನೀವು ಬಿಡಬಾರ್ದು ಅಂತೇಳಿ ನಾವ್ ವಿನಂತಿ ಮಾಡ್ಕೋತೀನಿ ಇವತ್ತು. ಯಾಕಪ್ಪ ಅಂದ್ರ, ನೀವು ಸರ್ಕಾರ ಆಸ್ತಿಗೆ ಮಾಡ್ಬೇಕಾಗಿತ್ತು, ಅದನ್ನ ಬಿಟ್ಟು ನೀವು ರೈತರಿಗೆ ಇವತ್ತ ನಾವು ಏನ್ ಮಾಡಿದೀವಪ್ಪ ಅಂದ್ರ, ಎಷ್ಟೆಷ್ಟೋ ಲಕ್ಷ ಸಿಕ್ಕಾಪಟ್ಟಿ ಬ್ಯಾಂಕ್ನ್ಯಾಗ ಸಾಲ ತಕೊಂಡು ಡೇಪಿ ಗ್ಯಾಂಗ್ನ್ಯಾರ ಕೊಡುದು ಟ್ರ್ಯಾಕ್ಟರ್ ತಂದಿದೀವಿ, ಅವನು ಉಳಿಸಿ ಈ ರೀತಿ ಮಾಡಿರಪ್ಪ ಅಂದ್ರೆ ನೀವು ರೈತರು ಮತ್ತೆ ಹರಾಮ್ ಕೋರು, ಅದನ್ನ ಮೊದಲು ಹೇಳ್ರಿ. ನೀವು ರೈತರು ಹರಾಮ್ ಕೋರೋ, ನೀವು ಅದನ್ನ ಹೇಳ್ರಿ. ದಯಮಾಡಿ ವಿನಂತಿ ಮಾಡ್ಕೋತ ನಾನು ಹತ್ತು ದಿನದ ನಮ್ ಶಾಂತಿಯುತವಾದ ಹೋರಾಟ ಮಾಡಿದ ನಮ್ಮ ಮುಖಂಡರಲ್ಲಿ ವಿನಂತಿ ಮಾಡ್ಕೋತ್ನು, ದಯಮಾಡಿ ಅವ್ರು ಯಾರು ಇವತ್ತು ಮಾಡ್ಯಾರಲ್ಲ, ನಾಳೆ ನೀವು ಅದನ್ನ ಮಾಡಿದ್ದಾದ್ರೆ ಈ ನಮ್ಮ ಹತ್ತು ದಿನದ ಹೋರಾಟಕ್ಕೆ ಫಲ ಸಿಗತೈತೆ ಅಂತ ನಾ ಇವತ್ತು ವಿನಂತಿ ಮಾಡ್ಕೋತ ನಿಮ್ಗೆ. ದಯಮಾಡಿ ಗುರೂಜಿ ಅವರಲ್ಲಿ, ಚುನಾಪ ಪೂಜಾರಿ ಅವ್ರು, ದಯಮಾಡಿ ಇವಾಗ ಆದಂತ ರೈತರಿಗೆ ಅನ್ಯಾಯನ ನಾಳೆ ನೀವು ತೆರೆದೂಗಿಸ್ಬೇಕಂದ್ರ ಅವ್ರು ಯಾರು ಮಾಡ್ಯಾರಲ್ಲ ಅವ್ರ ಮುಖಂಡರ ಮನೆಗೆ ಹೋಗಿ ಅವ್ರ ಮನೆಗೆ ಬೆಂಕಿ ಹಚ್ಚಕ್ ನಾವೆಲ್ಲ ಇಟ್ಟೆಲ್ಲ ರೈತರದಿವು, ನೀವು ಅದನ್ನ ವಿನ- ಇದನ್ನ ಮಾಡ್ಬೇಕಂತ ಹೇಳಿ ನಾವು ವಿನಂತಿ ಮಾಡ್ಕೋತ ದಯಮಾಡಿ ಇದನ್ನ ಕಳಿಸುವಂತ ವ್ಯವಸ್ಥೆ ಮಾಡ್ರಿ ಮಾಧ್ಯಮದವ್ರು.
ಏನ್ ಬಂದಾರಲ್ಲ ಇವತ್ತು ಕಲ್ಲು ಹೋಗುದು ಆದ್ರ ಅವ್ರ ರೊಕ್ಕ ತಗೊಳವ್ರ. ನನಗ ರೈತರ ಗಾಡಿ ಸೈಕಲ್ ಮಾಡ್ಗಳು ಕಲ್ಲು ಅಂತ ಹೇಳಿ ಅವ್ರಿಗೆ ಹೇಳು. ಅವ್ರ ಮಕ್ಳ ಏ ಮಗನ ನೋಡೇ ಬರ್ತಂದ್ರ ರೋಡಿಜಮ್ ಮಾಡಾಕ್ ಬರ್ತಾರ ಮಕ್ಳವ್ರ.
ಅಲ್ರಿ, ರೈತರ ಸಲುವಾಗಿ ಬರ್ಬೇಕ. ರೈತರ ಕಬ್ಬಿದ ಟ್ರ್ಯಾಕ್ಟರ್ ರೈತರು ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಮಾಲಕನ ಹೋಗಿ ಬಿಡ್ಲಿ, ಅವ್ರ ಎಮ್ಡಿನ ಬಿಡ್ಲಿ. ಆ ರೈತರ ಟ್ರ್ಯಾಕ್ಟರ್ ಸುಟ್ಟಂದ್ರ ಇವ್ರು ಆ ಹುಚ್ಚಿನ ಮಕ್ಳು ಇವ್ರ. ಇವ್ರು ರೈತರ ರೈತರ ಅಲ್ಲಿ ಇವ್ರ ಇವ್ರು ರೊಕ್ಕ ಸುಟ್ಕೇಶ್ ಬರ್ತಾರ, ಇವ್ರು ಸುಮ್ಮಕೊಂಡಾರ. ಆಕ್ಚುಲಿ ಈಗ ಒಂದ್ ಎರಡ್ ಸಾವಿರ ಏಳರಾಗಿಂದ ನೀವು ಹಿಸ್ಟ್ರಿ ತೆಗೆದ್ ನೋಡ್ರಿ, ಎರಡ್ ಸಾವಿರ ಏಳರ ಫ್ಯಾಕ್ಟರಿ ಹನ್ನೆರಡು ರೂಪಾಯಿ ಘೋಷಣೆ ಮಾಡಿದ್ರಾಗ ಹನ್ನೆರಡು ರೂಪಾಯಿ ಘೋಷಣೆ ಮಾಡಿದ್ದ ಇವ್ರು ಆರ್ನೂರು ರೂಪಾಯಿ ತಂದ್ ಇಟ್ಟಾಗ.
ಬಿಲ್ ಬಿಲ್ ಏನ ಇದನ್ನ ಆತಾರ, ಪ್ಯಾನಲ್ ಆತಾರಲ್ಲ, ಅವ್ರೇನ ರೈತರು ಹೌದು ಅಲ್ಲೋ?
ಅವ್ರ ರೈತರು
ರೈತರಲ್ಲ ಅವ್ರ. ಹ್ಞೂ, ಮತ್ರಿ
ಅದ್ ಇವ್ರು ಇವ್ರು ಸ್ಟ್ರೈಕ್ ಮಾಡಿದ್ ಏನ್ ಕೊಳೆ ಮಿತ್ರಿ?
ನಾಳೆ ಹರಿಯಾಗ ಎಲ್ಲಾ ಗಾಡಿಗಳು ಸುಟ್ಟಾರಲ್ಲ, ಅಷ್ಟ್ರು ಮಾಲಕರು ಮುದೋಳಕ್ ಬರ್ಬೇಕ.
ಎಲ್ಲಿ ಮುದೋಕಲ್ರಿ ಅವ ಏನ್ ಮೇಣ ಹಂಗವ ರೈತ ಹೆಂಗ
ಇಲ್ಲ ಇಲ್ಲ, ಹಾ, ಮೇನ್ ರೈತ ಅಂದ್ರ ಯಾವನಲ್ಲ, ಅವನ ಮನೆಗೆ ಹೋಗುದು ನಾಳೆ.
ಅವನ ಎಲ್ಲಿ ಅವನು ಅವ್ನ ಎಫ್ ಮಾಡ ನಾನ್ ಮೇಲೆ ಕಟ್ಟಿನಂದಾರ ಅವ್ರ.
ಹಾ ಹಾ, ನಾಳೆ ಅವ್ರ ಮನೆಗೆ ಹೋಗುದು, ನಾಳೆ ಅವ್ರ ಮನೆಗೆ ಹೋಗಿ ಮುತ್ತಿಗೆ ಹಾಕುದು ಅಷ್ಟ್ರು.
ಅವನ ಮ್ಯಾಲ ನಾ ಕೋರ್ಟ್ ಜೈಲ್ಗೆ ಹೋಗಿ ಎಫ್ ಮಾಡಿ ಬರ ಅವನ. ಏನ ರೋಡ್ ಜಂಪ್ ತಗೊಂಬಂದ್ರು, ಏನ ಎದಕ್ ಬಂದಾನು?
ಹಾ ಹಾ, ಮುತ್ತಿಗೆ ಹಾಕುದು
ಮುತ್ತಿಗೆ ಹಾಕೋದಲ್ರಿ. ಆ ಮಗ ಹೆಂಗ್ ಸುಟ್ಟನಲ್ಲ, ಆ ಮಗನ ಸುಟ್ಟ ಬಿಟ್ಟು ಹಾ ಆ ಮನಿ ಅವನ ಮನಿ ಸುಡ ಸುಡ್ಬೇಕ.
ಆ ಮನೆಗೆ. ಹಾ, ಒಟ್ಟು ಒಟ್ಟು ಹಾ, ಅವ್ರ ಮನೆಗೆ ಹೋಗಿ ಉರಿ ಹಚ್ಚುದು ನಾಳೆ.
ಈ ಮುಧೋಳದವ್ರ ಏನ್ ಇದು ಮಾಡ್ತಾರೋ ಅವ್ರು ಒಂದ್ ಹಠಕ್ ಬಿದ್ದಂಗ ಮಾಡ್ಯಾರ. ಇದ್ರ ಹಠಕ್ ಬಿದ್ದಂಗ ಮಾಡಿ ಈ ತರ ಮಾಡಿ ಒಂದ್ ಐವತ್ ಅರವತ್ತು ಡಬ್ಬಿ ಸುಟ್ರು, ಒಂದ್ ನಾಲ್ಕೈದು ಟ್ರ್ಯಾಕ್ಟರ್ ಸುಟ್ಟಾರು, ಒಂದ್ ಐದಾರು ಸೈಕಲ್ ಮೋಟರ್ ಸುಟ್ಟಾರು. ಈ ತರ ಮಾಡ್ರ ಇದು ಫ್ಯಾಕ್ಟರಿ ಅವ್ರ ಏನ್ ಇದ್ರದ ಲಾಸ್ ಇಲ್ಲ. ಈಗ ನಮ್ದು ನಾವ ಲುಕ್ಸಾನ್ ಆದ. ಇದನ್ನ ನಾವು ಇದನ್ನ ಮಾಡಿ ನಮ್ಮ ರೈತರಿಗನ ರೈತರ ಹೊಟ್ಟೆ ಮೇಲೆ ಕಾಲ್ ಕೊಟ್ಟಂಗಪ್ಪ.